ಜಗತ ಪಿತರೌ ವಂದೇ ಪಾರ್ವತಿ ಪರಮೇಶ್ವರ. ಸಿಹಿಯಿಂದನೇ ಎಲ್ಲವನ್ನು ಸ್ವೀಕಾರ ಮಾಡಿದ್ದಾರೆ, ಕಹಿಯನ್ನು ಹೇಳಿಲ್ಲ ಸನಾತನ ಧರ್ಮದಲ್ಲಿ. ಸಮುದ್ರಕ್ಕೆ ಹಾಕುವುದ್ಯಾಕೆ, ಅಲ್ಲಿ ಜಲಚರಗಳು ತಿನ್ಲಿ. ಹಾಗಾದ್ರೆ ಗಣಪತಿ ಹೇಳಿದ ಸಿದ್ಧಾಂತ ಸುಳ್ಳು ಅಂತಾಯ್ತಲ್ಲ. ಅಪ್ಪ ಅಮ್ಮನೇ ಜಗತ್ತು ಅಂತ ಅವ ಮೂರು ಪ್ರದಕ್ಷಿಣೆ ಹಾಕದ. ಪಿತೃಪಕ್ಷ ಅಂದರೆ ಏನು ಅಂತ? ಪಕ್ಷ ಅಂದರೆ ಒಂದು ಮಾಸ ಅಲ್ವಾ? ಹಿಂದೆ ಮಾಸ ಹೇಗೆ ಪೌರ್ಣಮಿ ಅಮಾವಾಸ್ಯೆ ಮೇಲೆ ಡಿಪೆಂಡೆಂಟ್ ತರ್ಟಿ ಡೇಸಿಗೆ. ಸೊ ನಮ್ಮ ಸನಾತನ ಧರ್ಮವನ್ನು ನೀವು ನೋಡಿ, ಜನವರಿ ಫೆಬ್ರವರಿ ಎಲ್ಲ ಬಿಡುವ, ನಮ್ಮಲ್ಲಿ ಹನ್ನೆರಡು ಮುಳ್ಳಿದೆ, ಹನ್ನೆರಡು ರಾಶಿ ಇದೆ. ಈ ಹನ್ನೆರಡು ರಾಶಿಗಳಿಗೆ ಸಂಬಂಧಪಟ್ಟು ಸೂರ್ಯ ಪ್ರವೇಶ ಚಂದ್ರ ಪ್ರವೇಶ ಅಂತೇನು ಹೇಳ್ತೀವಿ. ನಮ್ಮ ಕ್ಲಾಕಿನ ಸಣ್ಣ ಮುಳ್ಳನ್ನು ಸೂರ್ಯ ಅಂದ್ಕೊಳ್ಳಿ. ಆ ಸಣ್ಣ ಮುಳ್ಳಿನ ಮೇಲೆ ಡಿಪೆಂಡೆಂಟ್ ಆದ ದೊಡ್ಡ ಮುಳ್ಳನ್ನು ಚಂದ್ರ ಅಂದ್ಕೊಳ್ಳಿ, ಸೆಕೆಂಡನ್ನು ಕಾಲ ಅಂದ್ಕೊಳ್ಳಿ. ನಮ್ಮ ಸನಾತನ ಧರ್ಮ ಜನವರಿ ಫೆಬ್ರವರಿ ಎಲ್ಲ ಬರೋ ಮೊದಲು ಈ ರಾಶಿಗಳ ಮೇಲೆ ಮಾಸವನ್ನು ಅಳಿತಿದ್ವಿ. ಹನ್ನೆರಡು ರಾಶಿ ಇದೆ ಅಲ್ವಾ? ಇದು ಸೂರ್ಯ. ರಾಶಿಗಳಿಗೆ ಸೂರ್ಯ ಪ್ರವೇಶದ ಮೇಲೆ ಮುಹೂರ್ತ ಪಂಚಾಂಗ ನಿಂತಿರೋದು. ಇದು ಸ್ವಯಂ ಬೆಳಗ್ತಾ ಇರೋದು. ಇದಕ್ಕೆ ಡಿಪೆಂಡೆಂಟ್ ಯಾವುದು? ದೊಡ್ಡ ಮುಳ್ಳು, ಅದು ಚಂದ್ರ ಅಲ್ವಾ? ಇದು ಕಾಲ, ಕಾಲಚಕ್ರ ಅಂತ ಇಟ್ಕೊಳ್ಳು. ಸೂರ್ಯ ಒಂದು ಸುತ್ತು ಹಿಂಗೆ ಹಾಕೋದನ್ನು ಒಂದು ವರ್ಷ ಅಂತಿದ್ವಿ. ಆ ಒಂದೊಂದು ಪಕ್ಷಗಳು ಅಥವಾ ಒಂದೊಂದು ಮಾಸ, ಆ ಮಾಸಗಳು ಒಂದೊಂದು ಒಂದೊಂದು ದೇವತಾ ಉಪಾಸನೆಗೆ ಇಟ್ಟಿದ್ದಾರೆ. ಜನವರಿ ಸಂಕ್ರಾಂತಿ ಮಾಡ್ತೀವಿ, ಸೂರ್ಯನ ಆರಾಧನೆ ಮಾಸ. ಫೆಬ್ರವರಿ ಶಿವರಾತ್ರಿ ಎಲ್ಲ ಬರೋ ಹೊತ್ತು. ಮಾರ್ಚ್ ಏಪ್ರಿಲ್ಲು ರಾಮನವಮಿ, ಯುಗಾದಿಯ ಹೊತ್ತು, ಹೊಸ ವರ್ಷ ಅಂತೀವಿ ನಾವು ಮಾರ್ಚನ್ನು ರಾಶಿ ಪ್ರಕಾರ ಹೋದ್ರೆ. ಯುಗಾದಿಯನ್ನು ಹಿಂದೂ ಧರ್ಮ ಹೊಸ ವರ್ಷ. ಆಮೇಲೆ ನಾನು ಅಧ್ಯಯನ ಮಾಡಿದ್ದು ಜೂನ್ ಜುಲೈ ಮಳೆಗಾಲ. ಆ ಟೈಮು ಮೊದಲು ನಮಗೆ ಈ I T B T ಎಲ್ಲ ಇರಲಿಲ್ಲ, ಇದ್ದಿದ್ದೇ ಎರಡು, ರೈತಾಪಿ ಕೆಲಸ, ಮನೆ. ಆ ಕಾಲಘಟ್ಟದಲ್ಲಿ ಇದರ ಸೃಷ್ಟಿಯಾಗಿತ್ತು. ಆ ಸಮಯದಲ್ಲಿ ಅಧ್ಯಯನವನ್ನು ಆಷಾಢ ಮಾಸ ಅಂದರು, ಅನುಷ್ಠಾನವನ್ನು ನವರಾತ್ರಿ ಇದೆಲ್ಲ ಬಂತು. ಅನುಷ್ಠಾನದ ಫಲ ಬೆಳಕು, ಅದು ದೀಪಾವಳಿ. ಇದೆಲ್ಲ ಆಗಿ ಪೂರ್ಣತೆಯ ದಿನ ಡಿಸೆಂಬರ್, ಕೊನೆ ಮಾಸ, ದತ್ತ ಜಯಂತಿ ಮಾಡೋ ಮಾಸ.
ಸೊ ಒಂದೊಂದು ಪೂಜೆಯಲ್ಲೂ ನಮ್ಮಲ್ಲಿ ಭೂಮಿ ಹುಣ್ಣಿಮೆ ಇದೆ, ಅದೀಗ ಬರ್ತದೆ. ಶಕ್ತಿಯ ಆರಾಧನೆ ಇದೆ, ಸ್ತ್ರೀಯರಿಗೆ ಗೌರವ ಕೊಡೋ ದಿನ. ಧನಧಾನ್ಯಕ್ಕೆ ನಮಸ್ಕಾರ ಮಾಡೋದು ಯುಗಾದಿ, ಅಕ್ಷಯ ತೃತೀಯ, ಸಂಕ್ರಮಣ. ಆ ಧಾನ್ಯವನ್ನು ಹಂಚೋದಲ್ಲ, ಬರೀ ತಿಂದು ಮನೇಲಿ ಇಟ್ಕೊಳ್ಳೋದಲ್ಲ. ಆ ದಾ ನೋಡಿ, ಯಾವುದೇ ಹಬ್ಬ ಸನಾತನ ಧರ್ಮದಲ್ಲಿ ವಿಶಾಲತೆಯನ್ನು ಹೊಂದಿದೆ. ಯುಗಾದಿಯಲ್ಲಿ ಎತ್ತಿಗೆ ನಮಸ್ಕಾರ ಮಾಡ್ತಾರೆ ಊರಲ್ಲಿ, ಎತ್ತಿನ ಬಂಡಿಗೆ ಪೂಜೆ ಮಾಡ್ತಾರೆ. ಮೂಢನಂಬಿಕೆ ಅಲ್ಲ, ಅದೊಂದು ಗೌರವ ಕೊಡೋದು, ನೀವು ನನಗೋಸ್ಕರ ಗದ್ದೆಯಲ್ಲಿ ದುಡಿದಿದ್ದಿ. ಅದೇ ಥರ ದೀಪಾವಳಿಯಲ್ಲಿ ಮಣ್ಣಿನ ದೀಪಕ್ಕೂ ಅಗ್ನಿಗೂ ನಮಸ್ಕಾರ ಮಾಡ್ತೀವಿ ನಾವು, ದೀಪ ಹಚ್ಚಿಬಿಟ್ಟು. ನೋಡಿ ಅಲ್ಲೇ ಶ್ರದ್ಧೆ, ಅಗ್ನಿಯಲ್ಲಿ ದೇವರ ರೂಪವನ್ನು ಕಾಣುವ ಪ್ರಯತ್ನ. ಹಾಗೆ ಪಿತೃಪಕ್ಷ, ನಮಗೆ ದೇಹ ಕೊಟ್ಟವರನ್ನು ಗೌರವಿಸೋ ದಿನ. ಈ ಪಿತೃಗಳಿಗೆಲ್ಲ ಮೂಲ ಪಿತೃ ಯಾರು? ಶಾಸ್ತ್ರದಲ್ಲಿ ನಾರಾಯಣ ಅಂತಾರೆ ಅಥವಾ ತ್ರಿಮೂರ್ತಿಗಳಂತೀವಿ. ಅವರನ್ನು ಮಹಾಪಿತೃಗಳು, ಜಗತ ಪಿತರವು ಒಂದೇ ಪಾರ್ವತಿ ಪರಮೇಶ್ವರ. ಆ ರುದ್ರರಿಂದ ಉತ್ಪತ್ತಿಯಾದವರೊಬ್ಬರು ಹನ್ನೊಂದು ಜನ ಏಕಾದಶ ರುದ್ರರು ಅಂತ. ಮತ್ತೆ ಎಂಟು ವಸುಗಳು, ಎಂಟು ವಸುಗಳಲ್ಲಿ ಅಗ್ನಿಯೂ ಒಬ್ಬ ಪಿತೃದೇವತೆ ಅವರು. ಹ್ಮ್ ಯಾಕೆ ನಮ್ಮ ಎಲ್ಲ ಹುಟ್ಟು ಸಾವು ಎಲ್ಲದರಲ್ಲೂ ಅಗ್ನಿಯನ್ನು ಸಾಕ್ಷಿ ಮಾಡ್ತೀವಿ. ನಾಮಕಾರಣಕ್ಕೆ ಅಗ್ನಿ ಅಲ್ವಾ, ಮಂತ್ರೋಪದೇಶಕ್ಕೆ ಅಗ್ನಿ, ಮದುವೆ ಮನೆಗೆ ಅಗ್ನಿ, ತೀರೋದಾಗ್ಲೂ ಅಗ್ನಿ, ತಿಲಾಹೋಮಕ್ಕೂ ಅಗ್ನಿ. ಕಾಮನ್ ಫ್ಯಾಕ್ಟ್ರ್ ಏನು ಈ ಎಲ್ಲ ಸಂಭ್ರಮದಲ್ಲೂ? ಅಗ್ನಿ ಅಲ್ವಾ. ಹೇಗೆ ಊಟದಲ್ಲಿ ಪಾಯಸ ಕಾಮನ್ ಫ್ಯಾಕ್ಟ್ರು ಎಲ್ಲದರಲ್ಲೂ, ಆ ಪಾಯಸ ಅಂತ ಒಂದಿರುತ್ತೆ. ಸಿಹಿಯಿಂದನೇ ಎಲ್ಲವನ್ನು ಸ್ವೀಕಾರ ಮಾಡಿದ್ದಾರೆ, ಕಹಿಯನ್ನು ಹೇಳಲಿಲ್ಲ ಸನಾತನ ಧರ್ಮದಲ್ಲಿ. ಸೊ ಇಷ್ಟು ಅರ್ಥ ಆಯಿತು ಅಂತಾದರೆ ಆ ಪಿತೃಗಳ ಮಾಸ, ಪಿತೃಗಳು ನಾನು ಹೇಳಿದೆ, ಒಂದು ರುದ್ರರು, ದ್ವಾದಶ ಆದಿತ್ಯರು, ಅಷ್ಟವಸುಗಳು. ಈ ಹನ್ನೆರಡು ಆದಿತ್ಯರಿದ್ದಾರಂತೆ ಜಗತ್ತಲ್ಲಿ. ಆ ಹನ್ನೆರಡು ಆದಿತ್ಯರಲ್ಲಿ ನಮ್ಮ ಸೂರ್ಯನು ಒಬ್ಬ. ಇವನೊಬ್ಬನೇ ಸೂರ್ಯ ಪ್ರಪಂಚಕ್ಕಿರೋದಲ್ಲ. ನಮ್ಮ ಗ್ಯಾಲಕ್ಸಿಯಲ್ಲಿ ಒಂದು ಸೂರ್ಯ ಇದ್ದಾನೆ, ಇನ್ನು ಎಷ್ಟೋ ಗ್ಯಾಲಕ್ಸಿಗಳುಂಟು, ಅಲ್ಲೂ ಲೋಕಗಳುಂಟು ಅಲ್ವಾ. ನಮಗೆ ಮಿಲ್ಕಿ ವೇ ಗ್ಯಾಲಕ್ಸಿ ನಮ್ಮದು, ಹಾಗೆ ಸುಮಾರು ಗ್ಯಾಲಕ್ಸಿಗಳಿಗೆ ಹೆಸರು ಉಂಟಲ್ಲ. ಆ ನಭೋಮಂಡಲದಲ್ಲಿ ಇನ್ನೂ ಎಷ್ಟೋ ಸೂರ್ಯರಿದ್ದಾರೆ. ಹಾಗೆ ಈ ಮೂರು ಜನಕ್ಕೆ ತರ್ಪಣವನ್ನು ಬಿಡೋದು. ತಾನು ತರ್ಪಣ ಅಂದರೆ ಅನ್ನ ಮೊಸರು ಉಂಡೆ ಮಾಡಿಡುವುದು ಅಂತಲ್ಲ, ತಾನು ವರ್ಷ ಇಡೀ ಮಾಡಿದ ಅನುಷ್ಠಾನ, ಶಾಸ್ತ್ರ ಕಲ್ತವರು, ಅಧ್ಯಯನ, ಸತ್ಕರ್ಮ, ಈ ಮೂರು ಬರಲ್ಲ. ನಾನು ಶಾಸ್ತ್ರವೇ ಓದಲಿಲ್ಲ, ನಾನು ಬಯಸಿದ್ದು ಒಳ್ಳೆಯದು, ನಾನು ಮಾಡಿದ ಸೋಷಲ್ ಸರ್ವೀಸು, ನಾನು ಮಾಡಿದ ಒಳ್ಳೆಯ ಚಿಂತನೆ, ನಾನು ಮಾಡಿದ್ದು ಒಳ್ಳೆ ಗಿಡಗಳನ್ನೆಟ್ಟ ಪುಣ್ಯ, ನದಿ ಕ್ಲೀನ್ ಮಾಡಿದ್ದು, ಪ್ರಾಣಿಗಳಿಗೆ ಊಟ ಹಾಕಿದ್ದು, ಈ ಎಲ್ಲ ಪುಣ್ಯವನ್ನು ಈ ವರ್ಷದ್ದನ್ನು ನಾನು ನನ್ನ ಪಿತೃಗಳಿಗೆ ಧಾರೆ ಎರೀತಾ ಇದ್ದೀನಿ. ಇದಕ್ಕೆ ತ ಅರ್ಪಣ, ತರ್ಪಣ.
ಪಿಂಡ ಯಾಕೆ ಹೀಗಿಡ್ತಾರೆ ಅಂತ ನೋಡಿ, ನಮ್ಮ ಪ್ರಾಣವನ್ನೇ ಇದು ಹೃದಯ ಅಂತ. ಪಿಂಡಾನ್ನವನ್ನು ಉಂಡೆ ಮಾಡುವುದಿಲ್ಲ. ಮೂರು ಪಿಂಡ ಇಡ್ತೀವಿ. ಯಾಕೆ? ಮೂರು ಶರೀರದ ಸಂಕೇತ. ಯಾಕೆ? ತೀರ್ ಹೋದವರಿಗೆ ಶರೀರ ಇರುವುದಿಲ್ಲ. ಹಾಗಾಗಿ ಸ್ಥೂಲ ಸೂಕ್ಷ್ಮ ಕಾರಣ. ಹ್ಮ್? ಅದು ಓವ್ಯೂಮ್ ನಮ್ಮ ಭೂಮಿಯ ರೂಪದಲ್ಲಿರುತ್ತೆ ಪಿಂಡ, ರೌಂಡ್ ಇರುವುದಿಲ್ಲ. ಇನ್ನೊಂದು ಮೊಸರು ಯಾಕೆ? ತಂದೆಯಿಂದ ವೀರ್ಯವನ್ನು ತಗೊಂಡ್ವಿ, ವೀರ್ಯ ಮೊಸರಿನ ರೂಪದಲ್ಲಿರುತ್ತೆ. ಆ ಮೊಸರನ್ನು ದೇಹ ಬಿಟ್ಟ ಪಿತೃಗಳಿಗೆ ದೇಹಕ್ಕೋಸ್ಕರ ಧಾರೆ ಮಾಡಿ ಧಾರೆ ಎರೀತಾ ಇದ್ದೀನಿ. ಎಳ್ಳು ತಿಲಂಜು ಹೋತಿ ಪಾಪ, ನಮ್ ಸ್ವಲ್ಪ ಏನಾದ್ರು ಪಾಪ ಬಾಕಿ ಇದ್ದರೆ ಅದು ಹೋಗಲಿ ಅಂತ ಅವರಿಗೆ ತಿಲತರ್ಪಣ ಕೊಡ್ತೀವಿ. ದರ್ಬೆ ಮೈಲಿಗೆ ಆಗದ ಒಂದು ಹುಲ್ಲು ದರ್ಭ. ಅದಕ್ಕೆ ದರ್ಬೆಯನ್ನು ಎಲ್ಲ ಹೋಮಕುಂಡದಲ್ಲೂ ಕೈಗೆ, ಉಪನಯನ ಟೈಮಲ್ಲಿ, ತರ್ಪಣ ಟೈಮಲ್ಲೂ ಕಾಮನ್ ಫ್ಯಾಕ್ಟ್ರು. ತುಪ್ಪ ಹೇಗೆ ಅಗ್ನಿ ಕಾಮನ್ನು, ದರ್ಬೆ ಅನ್ನೋದು ಕಾಮನ್ನು. ಆ ತರ್ಪಣ ಬಿಟ್ಟಿದ್ದ ಅನ್ನವನ್ನು ಒಂದು ಜಲಕ್ಕೆ, ಜಲಚರಗಳಿಗೆ, ಸಮುದ್ರಕ್ಕೆ ಹಾಕೋದು ಯಾಕೆ? ಅಲ್ಲಿ ಜಲಚರಗಳು ತಿನ್ನಲಿ, ಅಲ್ಲೂ ಉದಾರ ಭಾವನೆ. ಇನ್ನೊಂದು ಸ್ವಲ್ಪತ್ತಿಗೆ ಇನ್ನೊಂದು ಅನ್ನದ ಉಂಡೆಯನ್ನು ಗೋವಿಗೆ, ನಮಗೆ ಅನ್ನ ಕೊಟ್ಟ ಎಲ್ಲ ದೇವತೆಗಳ ತಾಯಿ ಗೋಮಾತೆ ತಿನ್ನಲಿ. ಇನ್ನೊಂದು ಅನ್ನವನ್ನು ಪಕ್ಷಿಗೆ, ಪಿತೃಪಕ್ಷಿಯಾದ ಕಾಗೆಗೆ. ಪ್ರಾಣಿ ಪಕ್ಷಿಯಲ್ಲೆಲ್ಲ ದೇವರನ್ನು ನೋಡ್ತಾರೆ. ಅದು ಬಂದರೆ ಓಡಿಸೋದು, ಅಯ್ಯೋ ಅದಕ್ಕೆ ಹೋಗಿದ್ರೆ ಅನಿಷ್ಟ ಆಗುತ್ತೆ ಅಂತ. ಅದಿಲ್ಲ ಅಂದರೆ ಇವರಿಗೆ ಓಡಾಡಂಗಿಲ್ಲ ರೋಡಲ್ಲಿ. ಮತ್ತೆ ಆ ಕಾಗೆ ಹತ್ರ ಒಂದು ಒಳ್ಳೆ ಗುಣ ಉಂಟು, ಅದು ತಿನ್ನೋ ಕೊಳಕು ವಸ್ತುವನ್ನು ಎಲ್ಲರಿಗೂ ಹಂಚಿ ತಿಂತದೆ. ಮನುಷ್ಯರಿಗುಂಟ ಈ ಬುದ್ಧಿ? ಇರುವೆಗಿರೋ ಶಿಸ್ತುಂಟ ಮನುಷ್ಯರಿಗೆ? ಆ ನವಿಲಿಗಿರೋ ಸೌಂದರ್ಯ ಉಂಟ ಮನುಷ್ಯರಿಗೆ? ತಾನು ಕುಣಿದು ಎಲ್ಲದಕ್ಕೂ ಆನಂದ ಕೊಡುತ್ತಾ ಪಕ್ಷಿ? ಹ್ಮ್ ಸರ್ಪಕ್ಕಿರೋ ಸ್ವರ್ಣವರ್ಣ ಉಂಟ? ಹಾವು ಬಂದರೆ ಮನೆ ಕೆಟ್ಟುದು, ಹಾವಿಗೆ ಹಲ್ಲಲ್ಲಿ ವಿಷ, ಮನುಷ್ಯನಿಗೆ ಮೈಯೆಲ್ಲ ವಿಷ. ಅದರಲ್ಲಿ ಯಾರು ಶ್ರೇಷ್ಠ ಆಯಿತು? ಇಡೀ ಸನಾತನ ಧರ್ಮವು ಪ್ರತಿಯೊಂದು ಮಾಸವನ್ನು, ಪ್ರತಿಯೊಂದು ವಸ್ತುವನ್ನು, ಪ್ರತಿಯೊಂದು ಪ್ರಾಣಿಯಲ್ಲೂ, ಪ್ರತಿಯೊಂದು ಹಣ್ ಹನಿ ನೀರಿನಲ್ಲೂ ದೇವರನ್ನು ನೋಡೋ ಪ್ರಯತ್ನ ಮಾಡಿದೆ. ದೇವರಿಲ್ಲದ ಜಾಗ ಯಾವುದು? Energy not created, not be destroyed, it can be transferred. ಅದು ರೂಪ ಬದಲಾಯಿಸಿದೆ ಬಿಟ್ಟರೆ ಅದು ಒಂದೇ. ಅದನ್ನೇ ಭಗವದ್ಗೀತೆ ಏಕೋ ದೇವ ಸರ್ವಭೂತೇಶು ಗೂಢ. ಇಷ್ಟು ಚಿಂತನೆಗಳನ್ನು ಒಟ್ಟಿಗೆ ಮಾಡಿದರೆ ಮನುಷ್ಯರಿಗೆ ಕಾಮನ್ ಸೆನ್ಸ್ ಅಂತದ್ದು ಗೊತ್ತಾಗುತ್ತೆ. ನಾವೀಗ ಪಿತೃತರ್ಪಣ ಏನು ಮಾಡೋದು? ಅಪ್ಪ ಅಮ್ಮನ ವೃದ್ಧಾಶ್ರಮ ಕಳಿಸೋದು. ಬೆಂಗಳೂರಲ್ಲಿ ಯಾರ ಮನೆಯಲ್ಲೂ ವಯಸ್ಸಾದವರಿಲ್ಲ. ಮಕ್ಕಳು ಯು ಎಸ್ ಎಲ್ಲಿ, ಸೊಸೆ ಯು ಕೆಯಲ್ಲಿ, ಮೊಮ್ಮಕ್ಕಳು ಪಬ್ಬಲ್ಲಿ, ಅಪ್ಪ ಅಮ್ಮ ಒಬ್ಬ ಅಪ್ಪ ಒಂದು ವೃದ್ಧಾಶ್ರಮದಲ್ಲಿ, ಅಮ್ಮ ಒಂದು ವೃದ್ಧಾಶ್ರಮದಲ್ಲಿ. ಇವು ಫೋನಲ್ಲಿ ನಂಗೆ ಹೇಳು ಸ್ಟೇಟಸ್ ಹಾಕೋದು, my mom is my mom is my god. ನಾ ಹೇಳುದು ಉಲ್ಟ ಮಾಡು, ಮೈ ಉಲ್ಟ ಮಾಡಿದ್ರೆ ಡಾಗ್ ಅಲ್ವಾ? ಡಾಗ್ ಅನ್ನೋ ನಿಯತ್ತನ್ನು ದೇವ್ರಂತ ಹೇಳ್ಬೋದು. ಈಗ ಅಪ್ಪ ಅಮ್ಮ ಪಮೇರಿಯನ್ ನಾಯಿ ಮಾಡಿದ್ದಾರೆ ಮಕ್ಕಳುಗಳು ಅಪ್ಪ ಅಮ್ಮನ, ಇದೇ ಆಗಿರೋದು.
ಅಂಥವ್ರು ಯಾವ ಪಿತೃತರ್ಪಣೆ ಬಿಟ್ಟರು ಯಾವ ಪಿತೃಗಳು ತಗೊಳ್ಳಲ್ಲ. ಒಬ್ಬಂಗೆ ನಾವು ಮುಖ ಮುಸುಡಿ ರಪ ರಪ ಹೊಡೆದು ಅನ್ನ ನೀರು ಕೊಡದೆ ಅವನು ಹೋದ್ಮೇಲೆ ಅವನಿಗೆ ಬೆಳ್ಳಿ ಪಾತ್ರೆ ಇಟ್ಕೊಂಡು ಜ್ಯೋತಿಷ್ಯರು ಹೇಳ್ತಾರೆ ನಿನ್ನ ಮಕ್ಕಳಿಗೂ ಹೆಂಡತಿಗೂ ಪ್ರೇತಬಾಧೆಯಾಗಿ ಇವ್ರು ತೊಂದರೆ ಕೊಡ್ತಾರೆ ಅಂತ. ಆ ಭಯಕ್ಕೆ ಅರ್ಧ ಗೋಕರ್ಣ ಕೂಡುತ್ತೆ. ಅತ್ತೆ ಮಾವನ ಮೇಲೆ ಪ್ರೀತಿ ಅಲ್ಲ, ನೆಟ್ಟಿಗೆ ನೋಡ್ಕೊಂಡಿದ್ರೆ ದೇವರು ಆ ಸತ್ತೋದವ್ರ ಫೋಟೋ ದೆವ್ವ ಅಂತ ಇವ್ರಿಗೆ ಫೀಲ್ ಆಗೋದು ಹೇಗೆ? ದೇವ್ರ ಥರ ಫೀಲ್ ಆಗ್ಬೇಕದು. ತನ್ನ ತಾಯಿ ಇದ್ದಾಗ ಅವ ದೇವಿ ಅಂತ ನೋಡಿದ್ದು ಹೌದಾ ಅಂದರೆ ಅವನ ಅಮ್ಮ ತೀರೋದ್ಮೇಲೆ ಅದು ಹೆಣ ಅಂತ ಕಾಣಲ್ಲ, ಪವಿತ್ರವಾದ ಶರೀರ ಅಂತ ಕಾಣುತ್ತೆ. ಅವಳ ಫೋಟೋ ಪವಿತ್ರವಾದ ದೇವ್ರ ಫೋಟೋ ಅಂತ ನೋಡ್ತಾರೆ. ಇವತ್ತು ನನ್ನ ಅಜ್ಜ ಅಜ್ಜಿ ಫೋಟೋ ದೇವ್ರ ಕೋಣೆಯಲ್ಲಿ ನಾವು ಅಪ್ಪಿಟ್ಟು ಉದ್ಬತ್ತಿ ಹಚ್ತಾರೆ. ಅದು ಸತ್ತವ್ರ ಫೋಟೋ ಅಂತ ನಾವು ಹೊರಗಿಡ್ಲಿಕ್ಕೆ ಬಿಡಲಿಲ್ಲ. ಅವ್ರ ದೇಹ ಕೊಟ್ಟಿದ್ದಕ್ಕೆ ನೀನಿದ್ದಿ. ಹಾಗಾದರೆ ಗಣಪತಿ ಹೇಳಿದ ಸಿದ್ಧಾಂತ ಸುಳ್ಳು ಅಂತ ಆಯ್ತಲ್ಲ. ಅಪ್ಪ ಅಮ್ಮನೇ ಜಗತ್ತು ಅಂತ ಅವ ಮೂರು ಪ್ರದಕ್ಷಿಣೆ ಹಾಕದ. ಹ್ಮ್ ಪಿತೃಗಳಿಗೆ ಗೌರವ ಕೊಟ್ಟಿದ್ದು ಫಸ್ಟ್ ಗಣೇಶ, ನೆಕ್ಸ್ಟ್ ರಾಮ. ರಾಮ ದಶರಥನಿಗೆ ತರ್ಪಣ ಬಿಟ್ಟಂತೆ ಎಲ್ಲಿ? ಗಯದಲ್ಲಿ. ರಾಮಕೃಷ್ಣ ಪರಮಹಂಸರ ಹೆಂಡತಿ ಶಾರದಮ್ಮ ಹೇಳ್ತಾಳೆ, ಗಯದಲ್ಲಿ ತರ್ಪಣ ಬಿಟ್ಟರೆ ಮತ್ತೆ ಜನ್ಮ ಆಗಲ್ಲ ಅಂತ. ಯಾವಾಗ ಅವ ಧರ್ಮಿಷ್ಠ ಆದ ಮಗ ಆಗಿದ್ರೆ ಮಗಳಾಗಿದ್ರೆ ಮಾತ್ರ. ಮಾಡಬಾರ್ದು ಬಂದು ಚಾಂಡಾಲ್ ಕೆಲಸ ಮಾಡಿ ಗೋಕರ್ಣ ಅಲ್ಲ, ಸಾಕ್ಷಾತ್ ಕೈಲಾಸದಲ್ಲಿ ತರ್ಪಣ ಬಿಟ್ಟರು ಅದನ್ನು ದೇವರು ಸ್ವೀಕಾರ ಮಾಡಲ್ಲ. ಆ ದಿನ ಆದಷ್ಟು ಗಾಯತ್ರಿ ಜಪ ಮಾಡಬೇಕು, ಆ ದಿನ ಆದಷ್ಟು ಗೋಸೇವೆ ಮಾಡಬೇಕು, ಆ ದಿನ ಆದಷ್ಟು ವರ್ಷ ಇಡೀ ಮಾಡೋಕ್ಕಾಗಿಲ್ಲ, ಸತ್ಕರ್ಮಾರು ಮಾಡಬೇಕು. ಇದ್ದಾಗಂತೂ ಮಾಡಿಲ್ಲ, ಅವ್ರಿಗೆ ದೇಹ ಬಿಟ್ಟಿದ್ದಾರೆ, ಅಟ್ಲೀಸ್ಟ್ ಅವರ ಗೌರವಾರ್ಥವಾಗಿ ಅದಕ್ಕೆ ಶ್ರದ್ಧಾಂಜಲಿನ, ಶ್ರದ್ಧಾ ಪ್ಲಸ್ ಅಂಜಲಿ, ಅಂಜಲಿ ಅಂದರೆ ನೀರು, ಶ್ರದ್ಧೆಯಿಂದ ಬಿದ್ದ ಕಣ್ಣೀರು. ಧರ್ಮದಿಂದ ಮಾಡೋ ಪ್ರತಿ ಕಾರ್ಯವನ್ನು ತನ್ನ ತಂದೆ ತಾಯಿಗೆ ಧಾರೆ ಎರೆದು ತರ್ಪಣ ಅಂತ. ಸೊ ನಾನು ಹೇಳೋದು, ಯಾರಿಗೆ ಈ ವೇದಾಂತಗಳು ಶಾಸ್ತ್ರದ ಮೇಲೆ ನಂಬಿಕೆ ಇಲ್ಲ ಅವರೊಂದಿಗೆ ಒಂದು ಸಿಂಪಲ್ ಈ ಹೇಳ್ತಾರೆ, ನಾನು ಏನು ಪ್ರಕೃತಿಯನ್ನು ದೇವರು ಅಂತ ನೋಡೋದು, ಅವರು ಅವರ ಅಪ್ಪ ಅಮ್ಮನಿಗೋಸ್ಕರ ಈ ಕೆಲಸ ಮಾಡಲಿ, ಬ್ಲೈಂಡ್ ಸ್ಕೂಲಲ್ಲಿ ಅನ್ನ ಹಾಕಲಿ, ಪಿತೃವೃಕ್ಷಗಳಾದ ಹಲಸು ಮಾವನಾಗಿ ನೆಡಲಿ, ಹಣ್ಣಿನ ಗಿಡ ನೆಡಲಿ, ಪ್ರಾಣಿ ಪಕ್ಷಿಗೆ ಊಟ ಹಾಕಲಿ, ಆರ್ಫನೇಜಸ್ಗಳ ಸೇವೆ ಮಾಡಲಿ. ಇದು ಬೆಸ್ಟು ಪಿತೃಪೂಜೆ. ದೇಹದಲ್ಲಿ ತಂದೆ ತಾಯಿ ಇದ್ದರೆ ಅಟ್ಲೀಸ್ಟ್ ಆ ಮಾಸಗಳಲ್ಲಾದ್ರೂ ಅವರನ್ನು ನಾವು ನೋವು ಮಾಡದೆ ನೋಡ್ಕೊಳ್ಳಿ. ಸೊ ಇದನ್ನು ಮಾಡಿ. ಒಂದಿಷ್ಟು ಜನ ಹುಡುಗರು ಹೇಳೋದುಂಟು, ಅವರಿಗೆ ಬಿ ಪಿ ಇರುತ್ತೆ, ಹೆಂಗೆ ಗುರುಜಿ ಪೇಷ. ಸೊ ಅವಾಗ we have to handle, ಬೇರೆ ವಿಧಿ ಇಲ್ಲ. ನಿಮ್ಮ ಮನೇಲಿ ಎರಡು ಮಕ್ಕಳು ಎತ್ತಿರ್ತೀರಿ, ಒಂದು ಜೋರು ಇರುತ್ತೆ, ಒಂದು ಸಣ್ಣ ಇರುತ್ತೆ. ಎರಡನ್ನೂ ಆ ತಾಯಿ ಸಮಾನವಾಗಿ ಸೈಕಾಲಜಿಕಲಿ ಬ್ಯಾಲೆನ್ಸ್ ಮಾಡ್ತಾಳಲ್ಲ, ಹಾಗೆ ಮಾಡೋದು ಕಲಿಬೇಕು. ಇದು ಸಿಟಿಯಲ್ಲಿ ದೊಡ್ಡ ವಾದ ಇದು. ನೀವು ಹೇಳ್ತೀರಿ ವೃದ್ಧಾಶ್ರಮಕ್ಕೆ ಬಿಡಬೇಕು, ಅವ್ರು ಟಾರ್ಚರ್ ಸಹಿಸ್ಲಿಕ್ಕಾಗಲ್ಲ. ನಾನು ಹೇಳಿ, ಸಣ್ಣಲ್ಲಿ ನಿಮ್ಮ ಟಾರ್ಚರ್ ಸಹಿಸಿದ್ರಲ್ಲ, ಅವರಿಗೀಗ ವಯಸ್ಸಾಗಿದೆ, ನರ್ವಲ್ ಸಿಸ್ಟಮ್ ಕೆಲಸ ಮಾಡ್ತಿಲ್ಲ, ಮೆಮೊರಿ ಲಾಸ್ ಇದೆ, ಬಿ ಪಿ ಇದೆ, ಅವ್ರಿಗೆ ಏನು ಹೇಳ್ತಿದ್ದೀನಿ ಅಂತ ಅವರಿಗೆ ಪರಿಜ್ಞಾನ ಇರಲ್ಲ. So you have to handle that. So ಅವತ್ತು ನಿನ್ನ ಎಲ್ಲ ಅನಿಷ್ಟವನ್ನು ಅವಳು ಸಹಿಸಿದಾಳೆ, ಈಗ ನೀನು ಸಹಿಸು. ಹ್ಞೂ ಈ ಎಥಿಕ್ಸನ್ನು ಕಲ್ತಿದ್ದಿನ ನಿಜವಾದ ಪಿತೃತರ್ಪಣ ಆಗ್ತದೆ. ಟೋಟಲಿ ಇದರ ತಾತ್ಪರ್ಯ ಇಷ್ಟೇ, ಇನ್ನೊಬ್ಬರ ಮನಸ್ಸು ಮನಸ್ಸಿಗೆ ಭಾವಕ್ಕೆ ಅಹಿತ ಆಗದಾಗೆ ನಡ್ಕೊಳ್ಳೋದು.